ಒಂದೇ ದಿನದಲ್ಲಿ 42 ಗಾಡಿ ಡೆಲಿವರಿ ಮಾಡಿದ್ವಿ sir. RNS Motors one of the leading Maruti dealership in Karnataka. So Swift launch ಮಾಡಿರೋದ್ರಿಂದ ಇವತ್ತವರೆಗೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. 42 ಗಾಡಿ ಒಂದೇ ದಿವಸ ಡೆಲಿವರಿ ಮಾಡಿದ್ವಿ. ಸೊ ಅದು ಒಂದು ಪಾಸಿಟಿವ್ ಇದು. ಇಲ್ಲಿ RNS Motors Yeshwanthpur, RNS Motors general manager ಆಗಿರ್ತೀನಿ. So ನಾವು ಸ್ವಿಫ್ಟ್ ಲಾಂಚ್ ಮಾಡಿದೀವಿ. ಲಾಂಚ್ ಮಾಡಿದ್ದು ಇವತ್ತವರೆಗೂ ಒಳ್ಳೆ ರೆಸ್ಪಾನ್ಸ್ ಇದೆ. One of the best vehicle, 6 air bags, best safety norms ಇದೆ. ಸೊ 25.775 kilometers mileage ಕೊಡ್ತಾ ಇದೆ. ಇವತ್ತು ನಾವು 42 ವೆಹಿಕಲ್ಸ್ ಡೆಲಿವರಿ ಮಾಡಿದೀವಿ. One of the best day ಅಂತ ಹೇಳ್ಬೋದು. ಪ್ರೈಸ್ 8.13 ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 11.99 ವರೆಗೂ ಬರುತ್ತೆ. ಮಧ್ಯಮ ವರ್ಗದವರಿಗೆ one of the best vehicle ಅಂತ ಹೇಳ್ಬೋದು. ಯಾಕಂದ್ರೆ ಮೈಲೇಜ್ ಮೈಲೇಜ್ ಅಂತ ನೋಡ್ತಾ ಇರ್ತಾರೆ ಅವರು. ಸೊ ಮೈಲೇಜ್ ಕ್ಯಾಟಗರಿನಲ್ಲೇ ನಾವು ಈ ವೆಹಿಕಲ್ ತಗೊಂಡ್ಬಂದಿದೀವಿ. So one of the best mileage, even two wheeler ತರ ಓಡಿಸ್ಬೋದು ನೀವು. ಸೊ ಅದೊಂದು ಅಶೂರೆನ್ಸ್ ನಾವು ಕೊಡ್ಬೋದು. Thank you. ನಮ್ದು RNS Motors, Yeshwanthpur, Bangalore.
Rajajinagar ಇಂದ ಬಂದಿರೋದು.
ಇಂದ ಬಂದಿದ್ದೀನಿ. ನೆಲಮಂಗಲದಲ್ಲೂ ಶೋರೂಮ್ ಇದೆ, ಬಟ್ ಉಮೇಶ್ ಅಂತ ನನ್ಗೆ ಒಂದು ಹಳೇದು ಮೂರ್ನಾಲ್ಕು ಗಾಡಿ ಕೊಡ್ಸಿದ್ರು, ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ. ಹಂಗಾಗಿ ಅವರು ಇಲ್ಲಿ ಕರೆದ್ರು ಇವತ್ತು ಲಾಂಚ್ ಇದೆ ಅಂತ ಬಂದು VXI option book ಮಾಡಿ ಹೋಗ್ತಾ ಇದ್ದೀನಿ. ಒಂದು 3-4 ಡೇಸ್ ಅಲ್ಲಿ ಡೆಲಿವರಿ.
ಸರ್ ನಮಸ್ತೆ, ನನ್ನ ಹೆಸರು ಉಮೇಶ್ ಅಂತ ಮಾತಾಡ್ತಾ ಇರೋದು. RNS Motors sales manager ಮಾತಾಡ್ತಾ ಇದ್ದೀನಿ. ಈ ಒಂದು ಸ್ವಿಫ್ಟ್ ಕಾರ್ನ ಇವತ್ತು ನಾವು ಎಲ್ಲ ಒಟ್ಟಿಗೆ ಒಂದು ಮಾಸ್ ಡೆಲಿವರಿ ತರ ನಾವು ಡೆಲಿವರಿ ಕೊಡ್ತಾ ಇದೀವಿ. ಈ ಒಂದು ಕಾರು ಎಲ್ಲ ಮಧ್ಯಮ ವರ್ಗದವರಿಗೆ ತುಂಬಾ ಆಕರ್ಷಕ ಬೆಲೆಯಲ್ಲಿ ಸಿಗ್ತಾ ಇದೆ. ಈ ಕಾರು ಅತ್ಯಾಧುನಿಕ ವಿನ್ಯಾಸಗಳನ್ನು ಒಳಗೊಂಡಿದೆ. ಈ ಕಾರ್ನಲ್ಲಿ 6 ಏರ್ ಬ್ಯಾಗ್ ಇರ್ಬೋದು, ಮೈಲೇಜ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಈ ಹೊಸ ಸ್ವಿಫ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಮಧ್ಯಮ ವರ್ಗದವರು, ಈಗ ಮಳೆ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಮಳೆಗಾಲಕ್ಕೆ ಎಲ್ಲ ಟೂ ವೀಲರ್ ಹೋಗೋದು ಬಿಟ್ಟು ದಯವಿಟ್ಟು ಎಲ್ಲರೂ ಒಂದು ಈ ಸ್ವಿಫ್ಟ್ ಕಾರ್ನ ತಗೊಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ನೆಲಮಂಗಲ ಸೊಂಡೆಕೊಪ್ಪ ಅಂತ ಇದೆ, ಅಲ್ಲಿಂದ ಬಂದಿದ್ದು. ನಮ್ಮ ಉಮೇಶ್ ಅಂತ ನನ್ನ ಪರ್ಮನೆಂಟ್ ಇವರು, ಅವರ ಜೊತೆ ನಾನು ಮೂರ್ನಾಲ್ಕು ಗಾಡಿ ತಗೊಂಡಿದ್ದೀನಿ. ಸೊ ಅವ್ರಿಗೆ ಮೀಟ್ ಹಾಕಿ ಇಲ್ಲಿ ಬಂದಿದ್ದೆ. ಸೊ ಚೆನ್ನಾಗಿ ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರು. ಮತ್ತೆ ಈಗ ಗಾಡಿ ಎಲ್ಲ ಲಾಂಚ್ ಆಗಿ ತುಂಬಾ ದಿವಸ ಆಗಿತ್ತು. ಹಳೇದು ಹೊಸದು ಏನು ಡಿಫ್ರೆನ್ಸ್ ಇದೆ ಅಂತ ನೋಡಕ್ ಬಂದೆ. ನಂದು ಬ್ರೆಜಾ ಇದೆ, ಇನ್ನೊಂದು ಅಡಿಷನಲ್ ವೆಹಿಕಲ್ ಬೇಕಿತ್ತು ನನಗೆ. ಹೊಸ ಸ್ವಿಫ್ಟ್ ನೋಡಿದೆ, ತುಂಬಾ ಫ್ಯೂಚರಿಸ್ಟಿಕ್, ತುಂಬಾ ಚೆನ್ನಾಗಿದೆ. ಬೇಸಿಕ್ ಇಂದಾನೆ 6 ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ನಾನು VXI optional ತಗೊಳ್ತಾ ಇದ್ದೀನಿ. ಅದು ನನಗೆ ಪುಷ್ ಸ್ಟಾರ್ಟ್ ಬಟನ್ ಸಿಗ್ತಾ ಇದೆ, then touch screen, Suzuki Connect ಸಿಗ್ತಾ ಇದೆ. ಅಲಾಯ್ ವೀಲ್ಸ್ ಒಂದಿಲ್ಲ, ಚೆನ್ನಾಗಿದೆ. VXI optional white ತಗೊಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಓಡಿಸು ನೋಡಿದೆ, ಇನಿಷಿಯಲ್ ಪಿಕಪ್ ತುಂಬಾ ಚೆನ್ನಾಗಿದೆ. ಹೈವೇಸ್ ಅಲ್ಲೂ ನೆಲಮಂಗಲ ತನಕ ಹೋಗಿದೆ, ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. Then look wise front rear ತುಂಬಾ ಚೆನ್ನಾಗಿ ಬಂದಿದೆ, ಹಳೇದ್ಕಿಂತ ಅಪ್ಗ್ರೇಡೆಡ್ ಆಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಸಜೆಸ್ಟ್ ಮಾಡ್ಬೋದು ಸರ್. Thank you.